ಹೃದಯ ಸ್ಪರ್ಶಿಸುವ ಪ್ರೇರಣಾದಾಯಕ ಕಥೆ ತಂದೆಯ ಪ್ರೀತಿಯ ಬೆಲೆ.
ರಾಮು ಎಂಬ ಹುಡುಗ ಒಂದು ಸಣ್ಣ ಹಳ್ಳಿಯಲ್ಲಿ ತನ್ನ ತಂದೆ ಶಿವಣ್ಣನ ಜೊತೆ ವಾಸಿಸುತ್ತಿದ್ದ. ಶಿವಣ್ಣ ತೊಟ್ಟಿಲು ಕೆಲಸ ಮಾಡುತ್ತಿದ್ದ. ಅವರು ಬಹಳ ದಾರಿದ್ರ್ಯದಲ್ಲಿ ಬದುಕುತ್ತಿದ್ದರು. ರಾಮುವಿನ ಶಿಕ್ಷಣಕ್ಕಾಗಿ ಎಷ್ಟು ತೊಂದರೆಗಳನ್ನಾದರೂ ಸಹಿಸುತ್ತಿದ್ದರು. ತಂದೆ ಮಗನಿಗೆ ಹೇಳುತ್ತಿದ್ದ, ನಾನು ನಿನ್ನನ್ನು ಡಾಕ್ಟರ್ ಮಾಡಬೇಕು, ನನ್ನ ಕನಸು ನೀನೇ ಎಂದು ಶಿವಣ್ಣ ಯಾವಾಗಲೂ ರಾಮುವಿಗೆ ಹೇಳುತ್ತಿದ್ದ. ಆದರೆ ರಾಮು ತನ್ನ ತಂದೆಯ ತ್ಯಾಗವನ್ನು ಅರ್ಥ ಮಾಡಿಕೊಳ್ಳದೆ ಆತನ ಹಳೆಯ ಬಟ್ಟೆ ಮತ್ತು ತೊಟ್ಟಿಲು ಕೆಲಸವನ್ನು ನೋಡಿ ಹೀಯಾಳಿಸುತ್ತಿದ್ದ. ಒಂದು ದಿನ ರಾಮು ಕಾಲೇಜು ಓದಿ ದೊಡ್ಡ ನಗರಕ್ಕೆ ಹೋದ. ಅಲ್ಲಿ ಹೊಸ ಸ್ನೇಹಿತರು, ಹೊಸ ಬದುಕು. ಅವನಿಗೆ ತಂದೆಯ ಹಳೆಯ ಬಟ್ಟೆ ಮತ್ತು ಹಳ್ಳಿಯ ಜೀವನ ಅಸಹ್ಯವಾಗಿ ತೋರುತ್ತಿತ್ತು. ಅವನು ಮನೆಗೆ ಬರುವುದನ್ನೇ ಕಡಿಮೆ ಮಾಡಿದನು. ಆದರೆ ಒಂದು ದಿನ ಜೀವನ ಅವನಿಗೆ ಒಂದು ದೊಡ್ಡ ಪಾಠವನ್ನೇ ಕಲಿಸಿತು. ಕಾಲ ಕಳೆದಂತೆ ಅವನು ವೈದ್ಯನಾದ. ಆದರೆ ತಂದೆ ಹಳೆಯ ವಯಸ್ಸಿನಿಂದ ದುರ್ಬಲನಾದರು. ರಾಮು ತಂದೆಯನ್ನು ನೋಡಿಕೊಳ್ಳದೆ ನಗರದ ಜೀವನಕ್ಕೆ ಹೊಂದಿಕೊಂಡು ಅದ್ಧೂರಿ ಜೀವನದಲ್ಲಿ ಮುಳುಗಿದ. ಒಂದು ದಿನ ನಿನ್ನ ತಂದೆ ಇನ್ನಿಲ್ಲ ಎನ್ನುವ ಕಹಿ ಸತ್ಯ ಅವನ ಕಿವಿಗೆ ಬಿದ್ದಿತು. ಅವನ ಹೃದಯ ಕದಡಿತು. ತಕ್ಷಣ ಹಳ್ಳಿಗೆ ಓಡಿಹೋದ. ಅಲ್ಲಿ ಒಂದು ಚಿಕ್ಕ ಚೀಟಿ ಸಿಕ್ಕಿತು. ಅದರಲ್ಲಿ ತಂದೆ ಬರೆದಿದ್ದ. ನಾನು ತೊಟ್ಟಿಲು ಕೆಲಸ ಮಾಡಿದರೂ ನೀನು ಶಿಕ್ಷಣ ಪಡೆಯಬೇಕೆಂದು ಕನಸು ನೋಡಿದೆ. ನೀನು ಹೀನಾಯ ಪೋಷಕರನ್ನು ನೋಡಲು ಇಚ್ಛಿಸಲಿಲ್ಲ. ಆದರೆ ನಾನು ಸದಾ ನಿನ್ನ ಬೆಳವಣಿಗೆಯ ಕನಸು ಕಂಡೆ. ನಿನ್ನ ಜೀವನ ಯಶಸ್ವಿಯಾಗಿರಲಿ ಎಂದು ಆ ಪತ್ರದಲ್ಲಿ ಬರೆದಿದ್ದ. ಆ ಪತ್ರ ಓದಿ ಅವನ ಹೃದಯ ಒಡೆಯಿತು. ತಡವಾಗಿ ತಾನು ತಂದೆಯ ಪ್ರೀತಿಯ ಬೆಲೆಯನ್ನು ಅರ್ಥಮಾಡಿಕೊಂಡ. ಆದರೆ ಅಷ್ಟರಲ್ಲಿ ಎಲ್ಲವೂ ಮುಗಿದೇ ಹೋಗಿತ್ತು. ಸ್ನೇಹಿತರೆ, ತಂದೆ-ತಾಯಿಯ ಪ್ರೀತಿ ಅಮೂಲ್ಯ. ಅವರ ತ್ಯಾಗ ಮತ್ತು ಕಷ್ಟವನ್ನು ಎಂದಿಗೂ ಕಡಿಮೆ ಎಂದುಕೊಳ್ಳಬೇಡಿ. ನಾವು ಯಶಸ್ಸಿನ ಎತ್ತರಕ್ಕೆ ಹೋದರೂ ನಮ್ಮ ಜವಾಬ್ದಾರಿಯನ್ನು ಮತ್ತು ಅಪ್ಪ ಅಮ್ಮನ ತ್ಯಾಗ ಮರೆಯಬಾರದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.